Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಗುರುವಾರದ ಒಂದು ಬೆಳಗ್ಗಿನ ಒಂದು ವ್ಲಾಗ್ನ ಶುರು ಮಾಡಿದ್ದೀನಿ. ನನಗೆ ಸ್ವಲ್ಪ ಆಫೀಸ್ ಹತ್ರ ಕೆಲಸ ಇತ್ತು. ಲಾಸ್ಟ್ ಟೈಮ್ ಹೋದಾಗ ಹೆಲ್ಮೆಟ್ ಕೂಡ ಅಲ್ಲೇ ಬಿಟ್ಬಿಟ್ಟು ಬಂದಿದ್ದೆ. ಹಾಗಾಗಿ ಹೆಲ್ಮೆಟ್ಟೆಲ್ಲ ತಗೊಂಡು ಮತ್ತೆ ಈಗ ಮನೆಗೆ ಹೋಗ್ತಾ ಇದ್ದೀವಿ. ನಮ್ಮ ಮನೆಯವ್ರು ಸ್ವಲ್ಪ ಇವತ್ತು ಬೇಗನೆ ಬಂದರು. ಹಾಗಾಗಿ ಮನೇಲಿ ಕುತ್ಕೊಂಡು ಏನು ಮಾಡೋದು ಅಂತ ಹೇಳ್ಬಿಟ್ಟು ಫಿಲಮ್ಗೆ ಹೋಗೋಣ ಅಂತೇಳಿ ಹೊರಟ್ವಿ. ಎಕ್ಕ ಇತ್ತು ಮತ್ತು ಇದು Su from so ಅದಿತ್ತು. ನೋಡೋಣ ಯಾವುದಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಆನ್ the way decide ಮಾಡಿದ್ದು Su from ಸೋಗೆ ಹೋಗೋಣ ಅಂತ ಹೇಳ್ಬಿಟ್ಟು. ನಾವು ಬಂದಿದ್ದು ಇಲ್ಲಿ ಜಾಲಹಳ್ಳಿ ಕ್ರಾಸ್ ಹತ್ರ ಇರೋ ಭಾರತಿ ಥಿಯೇಟರ್ಗೆ. ಚೆನ್ನಾಗಿತ್ತು ಫಿಲಮ್ ಎಲ್ಲ. ನೋಡಿ ಯಾವ ಥರ ಜನಗಳು, ಸಿಕ್ಕಾಪಟ್ಟೆ ಜನ ಇದ್ದರು. ನಾವೇ ಅನಿಸುತ್ತೆ ಬೇಗ ಹೋಗಿ ಕೂತ್ಬಿಟ್ಟಿದ್ವಿ ಅಲ್ಲೇ. ಫಿಲಮ್ ಇನ್ನೇನು ಸ್ಟಾರ್ಟ್ ಆಯಿತು. ತುಂಬಾ ಚೆನ್ನಾಗಿತ್ತು. ನಕ್ಕು ನಕ್ಕು ಫುಲ್ಲು ಹೊಟ್ಟೆ ಎಲ್ಲ ನೋವು ಬಂದಿತ್ತು. ಆ ರೇಂಜಿಗೆ ನಕ್ಕಿದ್ದೀನಿ ಆ ಫಿಲಮ್ ನೋಡಿ. ಹಾಗೆ ನಮ್ಮ ಮನೇಲಿ ಸ್ವಲ್ಪ ಕೆಲಸ ಐತೆ ಅಂತ ಹೇಳ್ಬಿಟ್ಟು ಇಲ್ಲೇ ಬಗ್ಲುಗುಂಟೆಲಿ ನಾನು ಇಳ್ಕೊಂಡೆ. ಸ್ವಲ್ಪ ತರಕಾರಿ ಎಲ್ಲ ತಗೊಂಡೋಗ್ಬೇಕಿತ್ತು ಮನೆಗೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಜಾಸ್ತಿನೇ ಬೇಕಾಗಿತ್ತು. ಹಂಗಾಗಿ ಅಪ್ಪಂಗೆ ಫೋನ್ ಮಾಡಿದೆ. ನಮ್ಮಪ್ಪ ನನ್ನ ಕೈಗೆ ಏನೂ ಕೊಟ್ಟಿಲ್ಲ ಪಾಪ, ಅವರೇ ಎಲ್ಲ ಇಟ್ಕೊಂಡು ಬಾ ಬಾ ಅಂತ ಹೇಳ್ಬಿಟ್ಟು ಎಲ್ಲ ತೊಗೊಂಡ್ಬಿಟ್ಟು ಬಂದ್ವಿ ಮನೆಗೆ. ನಾನು ಹಂಗೆ ಹೋಗ್ತೀನಿ ಬಿಡ್ರಿ ಅಂದರೆ ಇಲ್ಲಿವರೆಗೂ ಬಂದ್ಬಿಟ್ಟು ಹಂಗೆ ಹೋಗ್ತೀಯಾ ಅಂತ ಹೇಳ್ಬಿಟ್ಟು ಮನೆಗೆ ಬಾ ಬಾ ಅಂದರು. ಸರಿ ಅಂತ ಹೇಳ್ಬಿಟ್ಟು ಮನೆಗೆ ಕೂಡ ಬಂದೆ. ಅವರೆಕಾಯಿ, ಸೊಪ್ಪು, ತರಕಾರಿ ಎಲ್ಲ ತಂದಿದ್ದೆ, ಏನೂ ಇರಲಿಲ್ಲ. ನಮ್ಮಮ್ಮ ಸೀರಿಯಲ್ ಹಾಕೊಂಡು ಕೂತಿದ್ರು ನೋಡ್ಕೊ ಅಂತ. ನಾನು ನಮ್ಮಪ್ಪ ಹಂಗೆ ಮಾತಾಡ್ಕೊಂತ ಅವರೆಕಾಯಿ ಇತ್ತಲ್ಲ ಸುಮ್ಮನೆ ಇನ್ನೇನು ಕುತ್ಕೊಳ್ಳೋದು ಅಂತ ಹೇಳ್ಬಿಟ್ಟು ನಮ್ಮಪ್ಪ ಕೊಡಿಲ್ಲ ಹಂಗೆ ಬಿಡಿಸ್ಕೊಟ್ಬಿಡ್ತೀನಿ, ನಿಂಗೆ ಅರ್ಧ ಕೆಲಸ ತಪ್ಪುತ್ತೆ ಅಂತ ಹೇಳಿದ್ರು. ಹಾಗಾಗಿ ನಾನು ನಮ್ಮವ್ವ ಮಾತಾಡ್ಕೊಂಡು ಅವರೆಕಾಯಿ ಎಲ್ಲ ಬಿಡಿಸ್ತಾಯಿದ್ವಿ. ಚೆನ್ನಾಗಿತ್ತು ಅವರೆಕಾಯಿ ಎಲ್ಲ. ಹಾಗೆ ಅವರೆಕಾಯಿ ಬಿಡಿಸ್ಬೇಕಾದ್ರೆ ನಮ್ಮಮ್ಮ ಹಂಗೆ ಟೀ ಮಾಡಿಕೊಟ್ರು. ನಾನು ಸ್ವಲ್ಪ ಜಾಸ್ತಿನೇ ಕುಡಿತೀನಿ ಟೀ, ಹಂಗಾಗಿ ಮಾಡಿಕೊಟ್ರು. ಈಗೀಗ ಅನ್ಕೊಂತಿದ್ದೀನಿ ಕಡಿಮೆ ಮಾಡಬೇಕು ಅಂತ ಹೇಳ್ಬಿಟ್ಟು. ಸೀತಾಫಲ ಹಣ್ಣಿತ್ತು, ಹಂಗೆ ತಿನ್ನು ಅಂತ ಹೇಳ್ಬಿಟ್ಟು ಕೊಟ್ಟರು.
ಬಾರ್ದು ಅಂತಾನೆ ಹೇಳ್ತಿರೋದು ಸರ್. ಮುಂಚೆ ನೀನ್ ನೋಡಿದ್ರೇನೆ ಕೋಪ ಬರೋಷ್ಟು ದ್ವೇಷ ಇತ್ತು ನಿನ್ ಮೇಲೆ.
ಅವನ್ನೆಲ್ಲ ಯಾಕೆ ಸಿಗಿ ನಿಮ್ಮನೆ ಸಿಗಿ
ಯಾಕೆ ಹೇಳು? ನಮ್ಮ ಅಣ್ಣನ ಜೀವನ ಹಾಳಾಗ್ಲಿ ಅಂತ ಹೇಳಿದ್ರಲ್ಲ, ಅದೊಂದೇ ಕಾರಣ.
ಏನಮ್ಮಿ ಹಣ್ಣು ತರಕಾರಿಗೆ ಏನು ಭಾರ ಇಲ್ಲ.
ಎನಿ ಟೈಮ್ ನಮ್ಮಪ್ಪ ಏನು ಸುಲ್ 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 ಎಸಿತಾವ್ರೆ ಸುಮ್ಮನೆ, ಪಾಪ ಮಗಳಿಗೆ ಕಷ್ಟ ಆಗಬಾರ್ದು ಅಂತ.
ಅಪ್ಪನಂತ ಮಾಡಕ್ ಕೆಲ್ಸ ಇಲ್ಲ, ಎಲ್ಪ್ ಮಾಡ್ತಾನೆ.
ಹ್ಞೂ ನಮ್ಮಪ್ಪಂಗೆ ಮಾಡೋ ಕೆಲಸ ಇಲ್ಲ ಇವಾಗ, ಏನು ಇವಾಗ.
ನಮ್ಮಮ್ಮಂಗೆ ನಾಚಿಕೆ ನಾನು ವೀಡಿಯೋ ಮಾಡ್ತೀನಿ ಅಂತ. ಅಮ್ಮ ಈ ಕಡೆ ತಿರ್ಗೊಂದು ನಿಮಿಷ. ಅಮ್ಮ ತಿರುಗಿ ಈ ಕಡೆ. ಚೆನ್ನಾಗೈತೆ ನೋಡ್ರಿ, ಮಗಳಿಗೆ ಇಂಥ ಕೊಡ್ತಾರೆ ಬಂದಾಗ. ಸ್ವೀಟ್ ಸಕ್ಕತ್ತಿದೆ ಸ್ವೀಟು. ನಮ್ಮಮ್ಮ ಅಲ್ಲಿ ಬದನೆಕಾಯಿ ಗೊಜ್ಜು ಕಳ್ಸಕ್ಕೆಲ್ಲ ರೆಡಿ ಮಾಡ್ತಾ ಇದ್ರು. ನನ್ನ ತಮ್ಮ ಇನ್ನ ಬಂದಿಲ್ಲ, ಟ್ಯೂಷನ್ಗೆ ಹೋಗೋನೆ ಬರೋ ಟೈಮು.
ಅವನು ಏನು ಮಾಡಿದ್ರು ತಿಂಬಲ್ಲ.
ಹ್ಮ್ ಅವ್ನು ಏನಂತ ತಿನ್ನೋದೇ ಇಲ್ಲ ಇವ್ ಹಣ್ಣು.
ಹ್ಞೂ.
ಸೀತಾಫಲ ಹಣ್ಣು ಜಾಸ್ತಿ ತಂದಿದ್ರು, ಹಂಗೆ ಸ್ವಲ್ಪ ಮನೆಗೆ ತಗೊಂಡೋಗು ಅಂತ ಹೇಳ್ಬಿಟ್ಟು ಎರಡು ಕವರಿಗೆ ನೋಡ್ರಿ ಅಷ್ಟು ಹಾಕಿ ಇಕ್ಕಿದ್ರು. ಹಾಗೆ ಈ ಬದನೆಕಾಯಿ ಗೊಜ್ಜು ಚಪಾತಿ ಕಾಂಬಿನೇಷನ್ ಎಷ್ಟು ಚೆನ್ನಾಗಿರುತ್ತಂದರೆ ಸೂಪರಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ನಾನು ಇದೆಲ್ಲ ತಿನ್ಕೊಂಡು ಇನ್ನೇನೆಲ್ಲ ಮುಗೀತು, ಹೋಗಿದ್ದ ಕೆಲಸ ಎಲ್ಲ ಆಯಿತು ಅಂತೇಳ್ಬಿಟ್ಟು ನಾನು ಕೂಡ ಮನೆ ಕಡೆ ಹೊರಟೆ. ನಾನು ಆಲ್ಮೋಸ್ಟ್ ಒಂದು ಒಂಬತ್ತು ಗಂಟೆ ಆಗಿತ್ತು ಅನಿಸುತ್ತೆ ನನ್ನ ಮನೆಗೆ ಹೋಗಿ ರೀಚ್ ಆದಾಗ. ಇದಾಗಿತ್ತು ಇವತ್ತಿನ ಒಂದು ಸಣ್ಣ ಒಂದು ವ್ಲಾಗ್. ತಮ್ಮೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಇದೇ ಥರ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ, ಬಾಯ್. ನೆಕ್ಸ್ಟ್ ಒಂದು ಒಳ್ಳೆ ವ್ಲಾಗ್ ಜೊತೆಗೆ ಸಿಗ್ತೀನಿ. Thank you so much for watching.